ರೈತ ಬಂದವರೇ, ನಿಮ್ಮ ಹೆಸರು?
ಹಾಂ, ನಮಸ್ತೆ ಸರ್. ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ. ಯಾವ ಊರು?
ಟಿ ಬೆಟ್ಟಳ್ಳಿ, ತಲಕಾಡು ಹೋಬಳಿ, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ.
ಮೈಸೂರು ಜಿಲ್ಲೆ.
ಹೌದು ಸರ್.
ಹಾಂ ಸರಿ. ಈಗ ನಮ್ಮ ಪ್ರಾಡಕ್ಟನ್ನು ಯಾವುದನ್ನು ಬಳಸಿದ್ದೀರಾ?
ಸರ್, ನಾನು ಈಗ ವಜ್ರ ಸಿಂಪ ಇದು ಗೊಬ್ಬರ ಜೊತೆ ವಜ್ರ ಹಾಕಿದ್ದೀನಿ.
ವಜ್ರ ಹಾಕಿದ್ದೀರಾ?
ವಜ್ರ ಹಾಕಿದ್ದೀನಿ.
ಹಾಂ ಹಾಂ. ಎಷ್ಟು ವರ್ಷದಿಂದ ಬಳಸ್ತಾ ಇದ್ದೀರಾ?
ಸರ್, ಕಳೆದ ಒಂದು ವರ್ಷದಿಂದ ಹಿಂದೆನೂ ಹಾಕಿದೆ, ಚೆನ್ನಾಗಿ ಇಳುವರಿ ಬಂದಿತ್ತು.
ಹಾಂ. ಹ್ಞೂ ಹ್ಞೂ.
ಈ ಸಲ ಹಾಕಿದ್ದೀನಿ, ಈ ಸಲ ಚೆನ್ನಾಗಿ ಇಳುವರಿ ಬಂದಿದೆ.
ಹಾಂ.
ಯಾವುದೇ ಥರ ನಾನು ಇನ್ನೊಂದು ಕೆಮಿಕಲ್ಲು ಔಷಧಿ ಯಾವುದೋ ಬಳಕೆ ಮಾಡಿಲ್ಲ.
ಬಳಕೆ ಮಾಡಿಲ್ಲ, ಸ್ಪ್ರೇ ಮಾಡಿ ಆರೋಗ್ಯವಾಗಿದೆ.
ಅದೊಂದರಲ್ಲೇ ಚೆನ್ನಾಗಿದೆ, ಆರೋಗ್ಯವಾಗಿ. ಹೌದು, ಸೂಪರಾಗಿದೆ.
ಈ ತೆಂಡೆಗಳ ಸಂಖ್ಯೆ ಎಲ್ಲ ಚೆನ್ನಾಗಿ ಬಂದಿದೆ. ಹಾಂ ಹಾಂ
ಕಳೆದ ನಾನು ಈಗ 2 ವರ್ಷದಿಂದ ವಜ್ರ ಬಳಸ್ತಾ ಅದಕ್ಕೆ ಮುಂಚಿತವಾಗಿ ಎಷ್ಟು ಬಂತಿತ್ತು ಅದಕ್ಕಿಂತ ಡಬಲ್ ಬಂದಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಹಾಂ. ಚೆನ್ನಾಗಿದೆ. ಅಂದರೆ ನಮ್ಮ ಬಳಸೋಕ್ಕೂ ಮೊದಲು ಯಾವ ರೀತಿ ಇಳುವರಿ ಬೀಳ್ತಿತ್ತು ನಿಮಗೆ?
ಯಾವತ್ತ ಅದಂದ್ರೆ ಒಂದು 35ರಿಂದ 40 ಮೂಟೆ ಒಳಗೆ.
ಹಾಂ.
ಈ ಕಳೆದ ವರ್ಷ ನಿಮಗೆ ವಜ್ರ ಬಳಸಿದಾಗ 46, 47 ಹಿಂಗೆಲ್ಲ ಬಂದಿದೆ, ರೈಸ್ ಆಗಿದೆ.
47 ಆ ರೀತಿ ನಿಮಗೆ ರೈಸ್ ಆಗಿದೆ. ರೈಸ್ ಆಗಿದೆ.
ಹಾಂ, ಆಮೇಲೆ ಖರ್ಚು ಕಮ್ಮಿ.
ಹಾಂ ಹಾಂ.
ಅಷ್ಟಾಗೇನೋ ನಾವು ಲೇಬರ್ಗೆ ನಮಗೆ ಮಾಮೂಲಿ ಲೇಬರ್ ಖರ್ಚು, ಔಷಧಿ ಕಳಿಸು ನಮ್ಗೆ 2 ಸಲ 3 ಸಲ ಹೊಡಿತಿದ್ವಲ್ಲ, ಅದಿಲ್ಲ, ಅದೆಲ್ಲ ಉಳಿತಾಯ.
ಹ್ಞೂ ಹ್ಞೂ ಹ್ಞೂ. ಅದೆಲ್ಲ ಉಳಿತಾಯ ಆಗಿದೆ ನಮಗೆ.
ಈ ಸಲ ಔಷಧಿನೇ ಹೊಡೆದಿಲ್ವಲ್ಲ, ಕಳೆದ ವರ್ಷ ಹೊಡೆದಿಲ್ಲ ನಾವು, ಹೊಡೆದಿಲ್ಲ
ಹಾಂ ಹಾಂ ಹಾಂ. ಹೊಡೆದಿಲ್ಲ. ಸರಿ ಸರಿ, ಓಕೆ. ಈಗ ಬೇರೆ ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್. ಇದು ನಾನು ಎಲ್ಲ ವಜ್ರ ಬಳಸಿ, ವಜ್ರ ಬಳಸಿ ಪ್ರತಿ ವರ್ಷ ಬೆಳೆ ಬೆಳೆಗೂ ಬಳಸಿ ಅಂತೀನಿ ನೋಡಿ.
ಹ್ಞೂ ಹ್ಞೂ
ಮೊದಲು ಪ್ರಾರಂಭದಿಂದ ನಾನು 19 ದಿನಗ ನಾನು ಇಲ್ಲಿ ವಜ್ರ ಗೊಬ್ಬರ ಜೊತೆ ಮಿಕ್ಸ್ ಮಾಡಿ ಹಾಕ್ತಿ.
ಹ್ಞೂ.
ಆಗೂ ಹೇಳ್ತೀನಿ, ಫಸ್ಟಿಂದ ಕೊನೆವರೆಗೂ ಕಾಂಡ ಕೊರೆಗೂ ಬರಲ್ಲ, ಕೆಂಪು ಸೋಗು ಬರಲ್ಲ, ಬಿಳಿ ಸೋಗು ಬರೋದಿಲ್ಲ.
ಮಿಕ್ಸ್. ಹ್ಞೂ.
ಒಳ್ಳೆ ಆರೋಗ್ಯವಾಗಿ ದಷ್ಟಪುಷ್ಟಾಗಿ ತೆಂಡ ಚೆನ್ನಾಗಿ ಬರ್ತಾವ, ಗೊನೆಗಳು ಬರ್ತಾವ.